ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಉಪಾರಪೇಟಿಯಲ್ಲಿ ಸಡಗರ ಸಂಭ್ರಮದಿಂದ ನುರಾನಿ ಗಂಧೋತ್ಸವ ಆಚರಣೆ ಚಿತ್ತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿಯ ಉಪಾರಪೇಟಿ ಗ್ರಾಮದ ಹಜರತ್ ಸೈಯದ್ ಜಿಂದೆ ಮದರ್ ಶಾವಲಿ ಮತ್ತು ಹಜರತ್ ಫೀರ್ ಬಾಬಾ ದರ್ಗಾ ನುರಾನಿ ಗಂಧೋತ್ಸವ ರಾತ್ರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು ಗಂಧೋತ್ಸವದ ಅಂಗವಾಗಿ ದರ್ಗಾದ ಒಳಗೆ ಮತ್ತು ಹೊರಗಡೆ ವಿಶೇಷ ಪೂಜೆಗಳಿಂದ ಅಲಂಕರಿಸಲಾಗಿತ್ತು ವಿವಿಧ ಬಣ್ಣಗಳ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು ರಾತ್ರಿಯಲ್ಲಿ ದರ್ಗಾ ವಿದ್ಯುತ್ ದೀಪಗಳಿಂದ ಬಹುದೂರದವರೆಗೂ ಜಗಮಗಿಸುತ್ತಿತ್ತು ಮುಖಂಡ ಸೈಯದ್ ಜಿಯಾವುಲ್ಲಾ ಮಾತನಾಡಿ ಪ್ರತಿ ವರ್ಷ ನುರಾನಿ ಗದ್ದೋತ್ಸವವನ್ನು ಹಿಂದೂ ಮುಸ್ಲಿಮರು ಸೇರಿ ಒಟ್ಟಾಗಿ ಮಾಡುತ್ತೇವೆ ಪುರಾತನ ಕಾಲದಿಂದಲೂ ಈ ಪದ್ಧತಿ ಮುಂದುವರಿಯುತ್ತಾ ಬರುತ್ತಿದೆ ಎಂದು ಅವರು ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಎಂದು ವಿವರಿಸಿದರು ಇಂದು ಶನಿವಾರದಂದು ರಾತ್ರಿ ಎಂಟು ಗಂಟೆಗೆ ಅದ್ದೂರಿಯಾಗಿ ದರ್ಗಾ ಕಮಿಟಿ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಗಂಧೋತ್ಸವ ನಡೆಯಲಿದ್ದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು ಸೈಯದ್ ಶಾಕಿಲ ಸೈಯದ್ ರಫೀಕ್ ಸೈಯದ್ ಝಿಯಾವುಲ್ಲಾ ಸೈಯದ್ ಅಫ್ಸರ್ ಸೈಯದ್ ಶಬೀರ್ ಶಫೀ ಸೈಯದ್ ಚಾಂದ್ ಪಾಷಾ ತನ್ವೀರ್ ಸೈಯದ್ ಅಲ್ತಾಫ್ ಸೈಯದ್ ಅಫ್ರೋಜ್ ಸೈಯದ್ ಪ್ಯಾರೋ ಸೈಯದ್ ನಜೀರ್ ಸೇರಿದಂತೆ ದರ್ಗಾ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಗ್ರಾಮದ ಎಲ್ಲ ಮುಖಂಡರುಗಳು ಗ್ರಾಮಸ್ಥರು ಉಪಸ್ಥಿತರಿದ್ದರು आ गया रे मोय हां नागा कर कर मन कर हेलो हां ये भी चली जाती है इससे भी ये चला ना बंद कर ನಮಸ್ಕಾರ ನಾವು ಉಪ್ಪರ್ಪೇಟ್ ಗ್ರಾಮದಿಂದ ಚಿಂತಾಮಣಿ ತಾಲ್ಲೂಕು ಸೈಯದ್ ಜಿಯಾಲ್ ಇಲ್ಲಿ ಹಜರತ್ ಜಿಂದೆ ಮದಾರ್ ಶಾವಲ್ಲಿ ಹಜರತ್ ಪೀರ್ ಭಾವ ಗಂಗೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ನೂರನೇ ಸಂದಲ್ಲೂ ಏಳ್ನೂರ ಐವತ್ತು ಮೂರನೇ ಕಾರ್ಯಕ್ರಮ ಇವತ್ತುವರೆಗೂ ನಾವು ಹಳೆ ಕಾಲದಿಂದ ನಮ್ಮ ದೊಡ್ಡವರು ಯಾವಾಗ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದು ಇವಾಗ ನಾವು ಮುಂದೆನೂ ಆ ಥರ ಆ ಥರ ನಡೆಸ್ತಾ ಇದ್ದೀವಿ ನಾವು ಅದರ ಹಿಂದೆ ಮದಾಶೋಲ್ಲಿ ಬಡ್ತೆ ಪೇರೋ ಕಾರ್ಯಕ್ರಮ ಇವತ್ತು ನಾವು ಊಟ ವ್ಯವಸ್ಥೆ ಮಾಡಿದರು ನಾಳೆನ ಊಟ ವ್ಯವಸ್ಥೆ ಕಮಿಟಿಯವರು ಮಾಡಿದ್ದಾರೆ ನಾಳೆ ಇವತ್ತು ನಾವು ನಮ್ಮ ಕುಟುಂಬ ಅವರೆಲ್ಲ ಸೇರಿಸಿ ಹಳೆ ಕಾಲದಿಂದ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾರೆ ಏಳ್ನೂರ ಐವತ್ತ್ ಮೂರನೇ ವರ್ಷ ಇವಾಗ ಮಾಡಿದ್ವಿ ಇವಾಗ ಮುಂದಗಡೆಯೂ ನಾವು ಇದೇ ಕಾರ್ಯಕ್ರಮ ನಾವು ಮಾಡಿಸ್ತಾ ಮಾಡ್ತೀವಿ ನಾವು ಎಲ್ಲರಿಗೂ ನಮಸ್ಕಾರ ನಾವು ಉಪ್ಪರಪೇಟೆ ಗ್ರಾಮದಿಂದ ಚಿಂತಾಮಣಿ ತಾಲೂಕು ಉಪ್ಪರಪೇಟೆ ಗ್ರಾಮದಲ್ಲಿ ಇವತ್ತು ಏಳ್ನೂರ ಐವತ್ತ್ಮೂರನೇ ಬಂಧೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ ಇವತ್ತು ಊರಿನ ಎಲ್ಲ ದೊಡ್ಡವರು ಚಿಕ್ಕವರು ಸೇರಿ ಬಾಂಧವರೆಲ್ಲ ಸೇರಿ ನೂರಾನಿ ಗಂಧೋತ್ಸವ ಇವತ್ತು ನಡೆಸ್ತಾ ಇದ್ದೀವಿ ಮತ್ತು ಇವತ್ತು ಸಾಯಂಕಾಲ ಆರು ಗಂಟೆಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ ಎಲ್ಲ ಚೆನ್ನಾಗಿ ನಡೆಯಿತು ಹಾಗೆಯೇ ನಾಳೆನೂ ಊರಿನ ಗಂಧೋತ್ಸವ ಎಲ್ಲ ಊರು ದೊಡ್ಡವರು ಎಲ್ಲ ಸೇರಿ ನಾಳೆನೂ ಕಾರ್ಯಕ್ರಮ ಇರುತ್ತದೆ ನಾಳೆನೂ ಊಟದ ವ್ಯವಸ್ಥೆ ವ್ಯವಸ್ಥೆ ಇರುತ್ತೆ ಹಾಗೆ ನಾಳೆ ಇಲ್ಲಿ ದರ್ಗಾ ಎತ್ತರದಿಂದ ರಾತ್ರಿ ಒಂಬತ್ತು ಗಂಟೆಯಿಂದ ಊರೆಲ್ಲ ಬೀದಿ ಬೀದಿ ಮೆರವಣಿಗೆ ಮಾಡಿ ಹನ್ನೆರಡು ಗಂಟೆವರೆಗೆ ಗಂಧೋತ್ಸವ ಕಾರ್ಯಕ್ರಮ ಮಾಡಿಸ್ತೀವಿ ಮಾಡ್ತೀವಿ ಹಾಗೆ ನಮ್ಮ ಊರಿನ ಅಕ್ಕಪಕ್ಕದ ಎಲ್ಲ ಹಿಂದೂ ಬಾಂಧವರೆಲ್ಲ ಸೇರಿ ಈ ಹಿಂದೂ ಮುಸ್ಲಿಮ್ ಎಲ್ಲ ಸೇರಿ ಒಗ್ಗಟ್ಟಾಗಿ ಈ ಗಂಧೋತ್ಸವವನ್ನು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಇವತ್ತು ಡೇಟ್ ಬಂದು ಏಳ್ನೂರ ಐವತ್ತು ಮೂರನೇ ಗಂಧೋತ್ಸವ ಇಲ್ಲಿ ನಡೀತಾ ಇದೆ ಉಪ್ಪರಪೇಟೆ ಗ್ರಾಮಸ್ಥರಿಂದ ಹಾಗೆ ಇಲ್ಲಿನ ಇರುವ ಮುಖ್ಯಸ್ಥರು ಸೈಯದ್ ಅಫ್ಸರ್ ಸಯ್ಯದ್ ಜಿಯಾವಲ್ಲ ಇದೇ ಥರ ಅವರ ಎಲ್ಲ ಕುಟುಂಬದವರು ಪ್ರತಿ ವರ್ಷ ಎಲ್ಲರನ್ನು ಊರೆಲ್ಲರನ್ನ ಬಾಂಧವ್ರನ್ನ ಎಲ್ಲರನ್ನೂ ಸೇರಿಸಿ ಒಗ್ಗಟ್ಟಾಗಿ ಈ ಕ ಕಾರ್ಯಕ್ರಮವನ್ನು ಇರ್ತಾರೆ ಹಾಗೆಯೇ ಎಲ್ಲರೂ ದೊಡ್ಡವರು सहकारक तमाम मुसलमान भाइयों को तमाम हिंदू भाइयों को हमारे गाँव वाले की तरफ से और दरगाह कमेटी वाले की तरफ से शुक्रिया अदा करते हैं पूरे कमेटी वाले दिल को समाह को ये शरीफ मनाया जाता है पंद्रह तारीख 2025 और दूसरी बात क्या है तो सबा मगरिब की नमाज़ के बाद दावत का भी इंतज़ाम है समौौर शरीफ़ पूरे गाँव में से निकल को दरगाह के पास हो संदौर शरीफ चढ़ाया जाता है सब तमाम हजरत का है। दिल से शुक्रिया अदा करते हैं तमाम कमेटी वाले मुसलमान भाइया हिंदू भाइया और मेरे माँ बहना सभी मिलकर दवा दावत माने का इंतज़ाम करके खाकर पी के जाने के इंतजाम संदोल है असलकुम तमाम मुसलमान भाइया को तमाम हिंदू भाइया को हमारे गाँव वाले की तरफ से और दरगाह कमेटी वाले की तरफ से शुक्रिया अदा करते हैं पूरे कमेटी वाले दिल को सबा को ये समंदौर शरीफ मनाया जाता है पंद्रह तारीख 2025 और दूसरी बात क्या है तो सबा मगरिब की नमाज के बाद दावत का भी इंतज़ाम है समदौल शरीफ पूरे गाँव में से निकल को दरगाह के पास आकर शरीफ चढ़ाया जाता है सब तमाम हजरत का दिल से शुक्रिया अदा करते हैं तमाम कमेटी वाले